Welcome to my channel. Ramachari ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರುಕ್ಕು ಮುರಾರಿ ಇಟ್ಟಂತ ಚಾಕ್ಲೇಟ್ ನ ತಿಂದು ನಾನ್ ಸತ್ತೋಗ್ತೀನಿ ಅಂತ ಹೇಳಿ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಹಾಗೆ ಇಲ್ಲಿ ರುಕ್ಕು ಪರಿಸ್ಥಿತಿ ನೋಡಿ ಜಾನ್ಕಮ್ಮ ಅಜ್ಜಿ ಹಾಗೂ ಚಾರು ರಾಮಾಚಾರಿ ನೋಡಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಶೋ ಅರ್ಜೆಂಟ್ ಆಗಿ ಆಸ್ಪತ್ರೆ ಕರ್ಕೊಂಡು ಹೋಗೋ ರುಕ್ಕುನ ಅಂತ ಇಲ್ಲಿ ಜಾನ್ಕಮ್ಮ ಮುರಾರಿ ಹೇಳ್ತಾರೆ. ಅಶೋಮ ಹತ್ರ ಯಾವ್ದೇ ಆಸ್ಪತ್ರೆ ಇಲ್ಲ, ಹೋಗೋಷ್ಟರಲ್ಲಿ ಪ್ರಾಣ ಹೊರಟೋಗ್ಬೋದು ಅಂತ ಇಲ್ಲಿ ಮುರಾರಿ ಹೇಳ್ತಿದಂಗೆ ರುಕ್ಕುಗೆ ಭಯ ಶುರು ಆಗುತ್ತೆ. ರುಕ್ಕು ಅಲ್ಲೇ ಇದ್ದ ನೀರನ್ನ ಘಟಘಟ ಅಂತ ಕುಡ್ಬಿಡ್ತಾರೆ. ಕುಡಿದಂಗೆ ಯಾಕೋ ಒಂಥರ ಗಂಟ್ಲು ಉರಿತಾ ಇದೆ, ನಂಗೆ ವಾಂತಿ ಬರಂಗಾಗ್ತಿದೆ ಅಂತ ಹೇಳಿ ರುಕ್ಕು ಹೇಳ್ತಿದ್ರೆ ಅದನ್ನೆಲ್ಲ ನೋಡಿ ಇಲ್ಲಿ ಮುರಾರಿ ತುಂಬಾ ಖುಷಿ ಪಡ್ತಿರ್ತಾರೆ. ಅಯ್ಯೋ ಎಂತ ಕೆಲ್ಸ ಮಾಡ್ಬಿಟ್ರಿ, ಯಾಕ್ ನೀರ್ ಕುಡಿಯಕ್ ಹೋದ್ರಿ ಅಂತ ಇಲ್ಲಿ ಮುರಾರಿ ಕೇಳ್ತಾರೆ. ಯಾಕೆ ಏನಾಯ್ತು ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಒಂದ್ ಪಕ್ಷ ಆ ಚಾಕ್ಲೇಟ್ ನ ಏನಾರು ಇಲ್ಲಿ ತಿಂದು ನೀರ್ ಕುಡ್ದಿದ್ರೆ ಮೈಯೆಲ್ಲ ಹರಡ್ತಿತ್ತಂತೆ, ಆಗ ಬೇಗ ಅಂತ್ಯ ಆಗ್ತಿತ್ತು ಅಂತ ಹೇಳಿ ಮುರಾರಿ ಎದುರಿಸ್ತಾ ಇರ್ತಾರೆ ರುಕ್ಕುನ. ಹಾಗೆ ಇಲ್ಲಿ ರುಕ್ಕು ಮಾತ್ರ ತುಂಬಾ ಭಯ ಪಡ್ತಿರ್ತಾರೆ. ಎಲ್ಲಾರ್ಗೂ ಸಾವು ಒಂಥರ ಬಂದ್ರೆ ನನ್ಗೆ ಚಾಕ್ಲೇಟ್ ತಿಂದು ಸಾವಾಯ್ತಲ್ಲ ಅಂತ ಹೇಳಿ ರುಕ್ಕು ಹೇಳ್ತಿರ್ತಾರೆ. ರುಕ್ಕು ಭಯ ಪಡ್ಬೇಡಮ್ಮ, ನಿನ್ಗೇನು ಆಗಲ್ಲ ಅಂತ ಹೇಳಿ ಈ ಜಾನ್ಕಮ್ಮ ಎಷ್ಟೇ ಸಮಾಧಾನ ಮಾಡಿದ್ರು ರುಕ್ಕು ಮಾತ್ರ ಸತ್ತೋಗ್ತೀನಿ ಅಂತ ಹೇಳಿ ಭಯ ಪಡ್ತಿರ್ತಾರೆ. ಇದನ್ ನೋಡಿ ಚಾರು ಹಾಗೂ ರಾಮಾಚಾರಿ ಕೂಡ ಭಯ ಪಡ್ತಾರೆ. ಅಲ್ಲ ಮುರಾರಿ, ನೀನ್ ಹೀಗ ಮಾಡೋದು, ಚಾಕ್ಲೇಟ್ ನ ಯಾರು ಕಾಣೋ ತರ ಇಡ್ತಾರ, ಗೊತ್ತಾಗ್ತಿರೋ ತರ ಇಟ್ರೆ ತಾನೇ ಇಲ್ಲಿ ಬಂದು ತಿನ್ನೋದು ಅಂತ ರಾಮಾಚಾರಿ ಮುರಾರಿಗೆ ಹೇಳ್ತಾರೆ. ಹಾಗಲ್ಲ ಕೃಷ್ಣ, ಈಗ ಕಳ್ತನ ಮಾಡೋ ಇಲಿ ಮುಚ್ಚಿ ಎಲ್ಲ ಏನಾದ್ರು ಇಟ್ಟಿರೋದನ್ನ ತಿನ್ನಕ್ ಬರಲ್ಲ. ಈಗ ಇಲಿಗಳೆಲ್ಲ ತುಂಬಾ ಮುಂದುವರೆದ್ಬಿಟ್ಟಿದ್ದಾರೆ, ಏನೇ ಮಾಡೋದಾದ್ರೂ ಎಲ್ಲ ಮುಂದೆ ಮಾಡೋ ತರ ಹೊರ್ಗಡೆ ಇರೋದ್ನೇ ತಿಂತಾ ಇರ್ತಾರೆ ಅಂತ ಇಲ್ಲಿ ಮುರಾರಿ ತಮಾಷೆ ಮಾಡ್ತಾರೆ. ಏನ್ ಮುರಾರಿ ಇಂಥ ಸಮಯದಲ್ಲೂ ತಮಾಷೆ ಬೇಕಾ ಅಂತ ಜಾನ್ಕಮ್ಮ ಬೈತಾರೆ ಮುರಾರಿಗೆ. ಹಾಗೆ ಇಲ್ಲಿ ಚಾರು ರುಕುನ ಸಮಾಧಾನ ಮಾಡ್ತಿರ್ತಾರೆ. ಏನೂ ಆಗಲ್ಲ ರುಕು ನಿನ್ಗೆ ಅಂತ ಹೇಳಿ ಚಾರು ಸಮಾಧಾನ ಮಾಡ್ತಿರ್ತಾರೆ. ಇಲ್ಲ ಚಾರು, ನಂಗೆ ಯಾಕೋ ಭಯ ಆಗ್ತಿದೆ, ನಾನ್ ಇಲ್ಲೇ ಸತ್ತೋಗ್ತೀನಿ ಅನ್ಸುತ್ತೆ ಅಂತ ಹೇಳಿ ಕೃಷ್ಣ ಹತ್ರ ಹೇಳ್ಕೊಂಡು ಅಳ್ತಾ ಇರ್ತಾರೆ. ಇಲ್ಲ ರುಕು ಆಗಲ್ಲ, ಆಗೋದಕ್ಕೆ ನಾನ್ ಬಿಡೋದು ಇಲ್ಲ ಅಂತ ಇಲ್ಲಿ ಕೃಷ್ಣ ಅಂದ್ರೆ ರಾಮಾಚಾರಿ ರುಕುನ ಸಮಾಧಾನ ಮಾಡ್ತಿರ್ತಾರೆ. ಇದಕ್ಕೇನು ಮಾಡೋದು ಅಂತ ಈಗ ಜಾನ್ಕಮ್ಮ ಟೆನ್ಷನ್ ಮಾಡ್ಕೊಂಡು ಕೇಳ್ತಾ ಇರ್ತಾರೆ. ಆಗ ಮುರಾರಿ ಹೇಳ್ತಾರೆ, ಅಮ್ಮ ನನ್ನ ಹತ್ರ ಒಂದು ಐಡಿಯಾ ಇದೆ, ಅದನ್ನಂತೂ ಕುಡಿದ್ರೆ ರುಕು ಮೈಯಲ್ಲಿ ಸೇರಿರೋ ವಿಷಯ ಎಲ್ಲ ಆಚೆ ಬಂದ್ಬಿಡುತ್ತೆ ಅಂತ ಮುರಾರಿ ಹೇಳ್ತಾರೆ. ಹೌದಾ, ಬೇಗ ತಗೋ ಬನ್ನಿ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಆಮೇಲೆ ಇಲ್ಲಿ ಮುರಾರಿ ಹೋಗಿ ಅಲ್ಲಿ ಏನೋ ನೀರ್ ತಂದು ಇಲ್ಲಿ ಮುರಾರಿ ಹೇಳ್ತಾರೆ, ರುಕ್ಕು ಅವರೇ ಬೇಗ ಇದನ್ ಕುಡ್ಬಿಡಿ, ಕುಡಿದ್ರೆ ನಿಮ್ ಮೈಯಲ್ಲಿ ಸೇರಿರೋ ವಿಷಯ ಎಲ್ಲ ಆಚೆ ಬಂದ್ಬಿಡುತ್ತೆ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಆಗ ಜಾನ್ಕಮ್ಮ ಮುರಾರಿ ಕೈಯಲ್ಲಿರೋ ಲೋಟನ ಚಾರು ಕೊಡ್ತಾರೆ. ಇಲ್ಲಿ ಚಾರು ರುಕ್ಕುಗೆ ಕೊಡ್ತಾರೆ. ಆಮೇಲೆ ಇಲ್ಲಿ ರುಕ್ಕು ಕುಡಿತಾ ಇರ್ತಾರೆ. ಬೇಗ ಕುಡಿಯಮ್ಮ ರುಕ್ಕು ಅಂತ ಹೇಳಿ ಜಾನ್ಕಮ್ಮ ತುಂಬಾ ಟೆನ್ಷನ್ ಆಗ್ತಿರ್ತಾರೆ. ಹಾಗೆ ಇಲ್ಲಿ ರುಕ್ಕು ಅದನ್ನ ಕುಡಿತಾ ವಾಮಿಟ್ ಬರೋ ತರ ಆಡ್ತಾ ಇರ್ತಾರೆ. ಹಾಗೆ ಅವ್ರಿಗೆ ಹೊಟ್ಟೆ ಎಲ್ಲ ಒಂಥರ ಆಗ್ತಿದೆ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಇದಕ್ಕಿದಂಗೆ ಇಲ್ಲಿ ರುಕ್ಕು ಕೆಮ್ಮದಿಗೆ ಶುರು ಮಾಡ್ತಾರೆ. ಏನಿದು ಈ ತರ ಇದೆಯಲ್ಲ ಅಂತ ಹೇಳಿ ಕೆಮ್ತಾ ಇರ್ತಾರೆ ರುಕ್ಕು. ಅದು ನೋಡಿ ಮುರಾರಿ ಅಂತ ತುಂಬಾ ಖುಷಿ ಪಡ್ತಿರ್ತಾರೆ. ಅಶೋ ರುಕ್ಕು ಅವರೇ, ಏನಿಲ್ಲ, ಇದು ಶುದ್ಧ ದೇಸಿ ಗಂಜಲ ಅಂತ ಮುರಾರಿ ಹೇಳ್ಬಿಡ್ತಾರೆ. ಆ ಮಾತ್ ಕೇಳಿ ಇಲ್ಲಿ ರುಕ್ಕುಗಂತೂ ತುಂಬಾ ಇದೇನಿದು ಮುರಾರಿ, ನನ್ಗೆ ಗಂಜಲ ಕುಡಿಸ್ಬಿಟ್ಟಲ್ಲ ಅಂತ ರುಕ್ಕು ಹೇಳ್ತಾರೆ. ಇನ್ನೇನ್ ಮಾಡೋದು, ನಾನೇನೋ ಇಲ್ಲಿಗೆ ಅಂತ ಇಲ್ಲಿ ಪಾಷಾಣ ಹಾಕಿ ಚಾಕ್ಲೇಟ್ ಇಟ್ಟಿದೆ, ನೀವ್ ಯಾಕೆ ಅದನ್ನ ತಿನ್ನಕ್ ಹೋದ್ರಿ, ಈಗ ಗಂಜಲ ಕುಡ್ತಿದ್ದೀರಲ್ಲ, ನಿಮ್ ಮೈಯಲ್ಲಿರೋ ವಿಷಯ ಎಲ್ಲ ಆಚೆ ಬರುತ್ತೆ, ಹಾಗೆ ನೀವು ಪರಿಶುದ್ಧ ಆಗ್ತೀರಾ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಏನೋ ಪರಿಶುದ್ಧನ, ಏನ್ ನಿಮ್ ಮಾತಿನ ಅರ್ಥ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ರುಕ್ಕು ಅವರೇ, ನಾನ್ ಹೇಳಿದ್ದು ನಿಮ್ ಮೈಯಲ್ಲಿ ವಿಷ ಸೇರಿತಲ್ಲ ಕಲ್ಮಶ, ಅದು ಶುದ್ಧ ಆಗುತ್ತೆ ಅಂತ ಹೇಳಿದ್ದು ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ನೋಡಮ್ಮ ರುಕ್ಕು, ಗಂಜ್ಲ ಕುಡಿಯೋದ್ರಿಂದ ನಿನ್ನ ದೇಹದಲ್ಲಿರೋ ಕಲ್ಮಶ ಎಲ್ಲ ಶುದ್ಧ ಆಗುತ್ತೆ, ಏನು ತೊಂದ್ರೆ ಇಲ್ಲ, ಅದನ್ನ ಕುಡಿಬೋದು ಅಂತ ಇಲ್ಲಿ ಅಜ್ಜಿ ಹೇಳ್ತಿರ್ತಾರೆ. ಹಾಗಂತ ಇದನ್ನೆಲ್ಲ ಕುಡಿತಾರ ಅಂತ ರುಕ್ಕು ಹೇಳ್ತಾರೆ. ಹೌದಮ್ಮ ರುಕ್ಕು, ಇದನ್ ಕುಡಿದ್ರೆ ನಿನ್ ದೇಹಕ್ಕೆ ಒಳ್ಳೇದು ಅಂತ ಜಾನಕಮ್ಮ ಕೂಡ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಚಾರು ಹಾಗೂ ರಾಮಾಚಾರಿ ಮುರಾರಿನ ಬೈತಿರ್ತಾರೆ. ಅಲ್ಲ ಮುರಾರಿ, ನಿನ್ನ ಈ ಮಾಡಿರೋ ಕೆಲಸದಿಂದ ನೋಡು ಪಾಪ ರುಕ್ಕು ಅವ್ರಿಗೆ ಎಷ್ಟ್ ಕಷ್ಟ ಆಯ್ತು ಅಂತ ರಾಮಾಚಾರಿ ಬೈತಿರ್ತಾರೆ. ಆಯ್ತಾಯ್ತು ಕಣಪ್ಪ, ಹೆಂಡತಿ ಪರವಾಗಿ ಮಾತಾಡ್ಕೊ ಬಂದಿದ್ದು ಸಾಕು ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಮುರಾರಿ ಮಾತ್ ಕೇಳಿ ಚಾರುಗಂತೂ ಕೋಪ ಬಂದ್ಬಿಡುತ್ತೆ. ಹಾಗೆ ಹೇಳಿ ಮುರಾರಿ ಚಾರುಗೆ ಅದ್ಕೆ ಕೋಪ ಮಾಡ್ಕೋಬೇಡಿ ಅಂತ ಹೇಳಿ ಸನ್ನೆ ಮಾಡ್ತಿರ್ತಾರೆ. ಸರಿ ಅಂತ ಚಾರು ಹೇಳ್ತಾರೆ. ನೀವೆಲ್ರು ಏನು ತಲೆ ಕೆಡ್ಸ್ಕೋಬೇಡಿ, ನಾನು ಇದೆಲ್ಲ ಮಾಡಿದ್ದು ತಮಾಷೆಗೆ ಅಂತ ಮುರಾರಿ ಹೇಳ್ತಿರೆ. ರುಕ್ಕುಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನು ನನ್ ಪ್ರಾಣ ತೆಗೆಯೋದು ನಿಂಗೆ ತಮಾಷೆ ಆಯ್ತಾ ಅಂತ ಹೇಳಿ ರುಕ್ಕು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ ಮುರಾರಿ, ಇದು ತಮಾಷೆ ಮಾಡೋ ಒತ್ತ ಹೇಳು, ನಾವು ರಾಮಾಚಾರಿ ಕಳ್ಕೊಂಡು ಎಷ್ಟು ದುಃಖದಲ್ಲಿದ್ದೀವಿ, ನೀನ್ ನೋಡಿದ್ರೆ ಇನ್ನೊಬ್ರು ಆ ಹೋಗುತ್ತೆ ಅಂತ ಎದುರಿಸಿದ್ರೆ ಭಯ ಆಗಲ್ವಾ? ನಿಜವಾಗ್ಲೂ ಮುರಾರಿ ನಂಗಂತೂ ತುಂಬಾ ಮನ್ಸಿಗೆ ಬೇಜಾರಾಯ್ತು ಅಂತ ಹೇಳಿ ಜಾನಕಮ್ಮ ಹಾಗೂ ಅಜ್ಜಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಏನ ಮುರಾರಿ, ಇದೆಲ್ಲ ಯಾಕೋ ಬೇಕಿತ್ತು ನಿಂಗೆ, ಅಮ್ಮಂಗೆ ಸುಮ್ನೆ ಬೇಜಾರ್ ಮಾಡ್ದಲ್ಲ ಅಂತ ಇಲ್ಲಿ ರಾಮಾಚಾರಿ ಮುರಾರಿನ ಕೇಳ್ತಾರೆ. ಇನ್ನೇನ್ ಮಾಡ್ಲಿ ರಾಮಾಚಾರಿ, ಅವಳೆಂತವಳು ಅಂತ ಗೊತ್ತಿದೆ, ನಾನು ಈ ಕೆಲ್ಸ ಮಾಡಿದ್ದು, ನಾನು ಏನಪ್ಪಾ ಮಾಡ್ತಿದ್ದಾಳೆ ಅಂತ ಬಂದ್ ನೋಡಿದ್ರೆ ಅದು ಬೇರೆ ಹೇಳ್ತಾಳೆ. ಇಲ್ಲೆಲ್ಲ ತುಂಬಾ ದುಃಖ ಇದಾರೆ, ಈ ದುಃಖ ನೋಡ್ತಿದ್ರೆ ನಂಗಂತೂ ಖುಷಿ ಆಗ್ತಿದೆ, ಈ ಖುಷಿಗೆ ನಂಗೇನಾದ್ರು ಸ್ವೀಟ್ ತಿನ್ಬೇಕನ್ಸ್ತಿದ್ಯಲ್ಲ ಅಂತ ಹೇಳಿ ಆ ಚಾಕ್ಲೇಟ್ ನ ಖುಷಿಯಿಂದ ತಿಂತಾ ಇದ್ಲು. ನಾವೆಲ್ಲ ಕಿಟ್ಟಿ ಹೊರಟೋಗಿದ್ದಾನೆ ಅಂತ ಹೇಳಿ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದೀವಿ, ಹಾಗೆ ದುಃಖದಲ್ಲಿದ್ದೀವಿ. ಅವಳು ಖುಷಿನ ಆಚರಣೆ ಮಾಡ್ತಿದ್ಲು, ಅದನ್ನ ನೋಡಿ ತುಂಬಾ ಕೋಪ ಬಂತು. ಏನ್ ಮಾಡ್ಲಿ ಅಂತ ಹೇಳಿ ಅವಳಿಗೆ ಇಲಿ ಪಾಷಾಣ ಅಂತ ಹೇಳಿ ಸುಳ್ಳು ಹೇಳ್ದೆ. ಹಾಗೆ ಅವಳ ಮನ್ಸು ಸ್ವಲ್ಪ ಶುದ್ಧ ಆಗ್ಲಿ ಅಂತ ಹೇಳಿ ಗಂಜಲಾನ ಕೊಡ್ಸಿದೀನಿ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ಮಾತ್ ಕೇಳಿ ಚಾರು ನಗ್ತಿರ್ತಾರೆ. ಚಾರು ಮೇಡಮ್, ಇದು ನಗೋ ವಿಷಯ ಅಲ್ಲ, ಯಾರೇ ಆದ್ರೂ ಅಷ್ಟೇ ಅವ್ರ ಜೀವ ಜೊತೆ ಆಟ ಆಡೋದು ಒಳ್ಳೇದಲ್ಲ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಸಾಕು ಸುಮ್ನಿರು ರಾಮಾಚಾರಿ, ಎಲ್ಲಾನು ನೀನ್ ಒಳ್ಳೆಯವರು ಅಂತ ಹೇಳ್ತಾ ಇರ್ಬೇಡ. ಯಾಕೆಂದ್ರೆ ಇವತ್ತು ಕಿಟ್ಟಿ ನಮ್ ಜೊತೆ ಇಲ್ಲ ಅಂದ್ರೆ ಅದ್ ಕಾರಣನೇ ಆ ರುಕ್ಕು ಕುತಂತ್ರದಿಂದಾಗಿ ಇವತ್ತು ನಾವು ನಮ್ ಕಿಟ್ಟಿನ ಕಳ್ಕೊಂಡಿದೀವಿ ಅಂತ ಇಲ್ಲಿ ಮುರಾರಿ ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾರೆ. ಹೌದು ರಾಮಾಚಾರಿ, ಮುರಾರಿ ಹೇಳ್ತಿರೋದು ಸರಿಯಾಗಿದೆ. ಅವಳು ನನ್ನ ಸೌಭಾಗ್ಯತನನ ಕಿತ್ಕೋತೀನಂತ ಹೋಗಿ ಸ್ವತಃ ಅವಳೇ ವಿಧವೆ ಆಗಿದ್ದಾಳೆ. ಅವಳೇ ತಾನು ವಿಧವೆ ಆಗಿರೋದು ಯಾವಾಗ ಗೊತ್ತಾಗುತ್ತೋ ಏನೋ, ಅವಳು ಅದನ್ನೆಲ್ಲ ಯಾವ ತರ ತಗೋತಾಳು ಅಂತ ನನ್ಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಕಿಟ್ಟಿ ಸಾವ್ಗೆ ನಾವು ನ್ಯಾಯ ಕೊಡಿಸ್ಲೇಬೇಕು ಅಂತ ಇಲ್ಲಿ ಚಾರು ರಾಮಾಚಾರಿ ಹೇಳ್ತಾರೆ. ಹೌದು ಮೇಡಮ್, ನೀವ್ ಹೇಳ್ತೀರಾ ಸರಿಯಾಗಿದೆ. ನನ್ನಮ್ಮ ನನ್ ಪ್ರಾಣ ಉಳ್ಸೋಕೋಸ್ಕರ ತನ್ ಪ್ರಾಣ ಕೊಟ್ಟಿದ್ದಾನೆ. ಆ ಸಾವ್ ಹೇಳ್ತಾ ಇರೋ ವಿಷಯದ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದ್ ಬೇಡ. ನಾವು ಸಾಧ್ಯವಾದಷ್ಟು ಆ ಮಾನ್ಯತಾ ಹಾಗೂ ನವದೀಪ್ ವಿರುದ್ಧ ಏನಾದ್ರು ಸಾಕ್ಷಿ ಸಿಗುತ್ತಾ ಅಂತ ನೋಡ್ಬೇಕು. ಹಾಗೆ ಆ ರುಕ್ಕುಗೆ ನಾವು ಈ ತರ ನಾಟಕ ಮಾಡ್ತಿದೀವಿ ಅಥವಾ ಕಿಟ್ಟಿ ಅಂತ್ಯ ಆಗಿರೋದು ನನ್ನ ಅಂತ್ಯ ಅಲ್ಲ ಅಂತ ಯಾವ್ದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು ಅಂತ ರಾಮಾಚಾರಿ ಚಾರು ಹಾಗೂ ಮುರಾರಿಗೆ ಹೇಳ್ತಿರ್ತಾರೆ. ಸರಿ ರಾಮಾಚಾರಿ ಅಂತ ಇಲ್ಲಿ ಚಾರು ಕೂಡ ಹೇಳ್ತಾರೆ. ಇನ್ನೊಂದು ವಿಷಯ ಮೇಡಮ್, ಈಗಾಗ್ಲೇ ಆ ಚೀಕಿಗೆ ಡೌಟ್ ಬಂದಿರುತ್ತೆ, ಹಾಗಾಗಿ ಅವನು ನಿಮ್ಮಮ್ಮನ ಹತ್ರ ಏನಾದ್ರೂ ಹೇಳಿರ್ಬೋದು. ನೆಕ್ಸ್ಟ್ ಟೈಮ್ ಏನಾದ್ರು ನಿಮ್ಮಮ್ಮ ಮೀಟ್ ಮಾಡ್ಬೇಕು ಅಂತ ಹೇಳಿದಾಗ ನಾನ್ ಸಾಧ್ಯವಾದಷ್ಟು ನಿಮ್ಮನ್ನ ಆ ಟೈಮಲ್ಲಿ ಮೀಟ್ ಮಾಡಲ್ಲ, ನೀವು ಮನೆಗ್ ಬಂದಾಗ್ಲೇ ನಾವಿಬ್ರು ಮಾತಾಡೋಣ ಅಂತ ಇಲ್ಲಿ ರಾಮಾಚಾರಿ ಚಾರುಗೆ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಚಾರು ಕೂಡ ಸರಿ ಅಂತ ಹೇಳ್ತಾರೆ. ನೋಡು ರಾಮಾಚಾರಿ, ನೀನು ತಲೆ ಕೆಡ್ಸ್ಕೋಬೇಡ, ನಮ್ಮಮ್ಮನ ಯಾವ ತರ ಟ್ರ್ಯಾಪ್ ಮಾಡ್ಬೇಕು ಅಂತ ನನಗ್ ಗೊತ್ತು. ಅವರು ಆ ರಾಜನ ಕಳ್ಸಿ ನಿನ್ನನ್ನ ಟ್ರ್ಯಾಪ್ ಮಾಡಿದ್ರು, ಹಾಗೆ ಇಲ್ಲಿ ನಾನೇ ಮುಂದೆ ನಿಂತು ನಮ್ಮಮ್ಮನ ಹೇಗೆ ಅಳ್ಳಕ್ ಬೀಳ್ಸ್ಬೇಕು ಅಂತ ನನಗ್ ಗೊತ್ತು ರಾಮಾಚಾರಿ, ಆದಷ್ಟು ಬೇಗ ಅವ್ರ ವಿರುದ್ಧ ಸಾಕ್ಷಿನ ಕಂಡುಹಿಡಿತೀನಿ ಅಂತ ಇಲ್ಲಿ ಚಾರು ಹೇಳ್ತಾರೆ. ಹಾಗೆ ಇಲ್ಲಿ ಮುರಾರಿಗಂತೂ ಚಾರು ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಆದ್ರೂ ನೀವು ತುಂಬಾ ಗ್ರೇಟ್ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಯಾಕ್ ಮುರಾರಿ ಈ ತರ ಹೇಳ್ತೀರಾ ಅಂತ ಇಲ್ಲಿ ಚಾರು ಕೇಳ್ತಾರೆ. ಅಲ್ಲ ಅದಕ್ಕೆ ಈಗ ನೀವು ಏಳ್ ತಿಂಗಳು ಗರ್ಭಿಣಿ, ಏಳ್ ತಿಂಗಳು ಗರ್ಭಿಣಿ ಆಗಿದ್ರುವೆ ನೀವು ಕಿಟ್ಟಿ ವಿರುದ್ಧ ಏನಾದ್ರು ಸಾಕ್ಷಿ ಸಿಗುತ್ತಾ ಅಂತ ಹೇಳಿ ನೋಡ್ತಾ ಇದ್ದೀರಾ. ಜಾಗದಲ್ಲಿ ಬೇರೆ ಯಾರು ಗರ್ಭಿಣಿ ಇದ್ದಿದ್ರೆ ನಂಗೆ ಆ ಬಾಯಿಗೆ ಈ ಬಾಯಿಗೆ ಹಾಗೆ ಸೀಮಂತ ಹೇಳಿ ಮಾತಾಡ್ತಿದ್ರು. ಆದ್ರೆ ಪಾಪ ನೀವು ಒಂದಿನನೂ ರೆಸ್ಟ್ ತಗೊಂಡಿಲ್ಲ. ಒಂದ್ ಸ್ವಲ್ಪ ದಿನ ರಾಮಾಚಾರಿ ಅಂತ್ಯ ಆಯ್ತು ಅಂತ ಹೇಳಿ ನೀವು ಎಷ್ಟು ದುಃಖದಲ್ಲಿದ್ರಿ. ಹಾಗೆ ಆ ವಿಧವೆ ಶಾಸ್ತ್ರ ಮಾಡ್ಬೇಕಾದ್ರಂತೂ ನಿಮ್ಮನ್ನ ನೋಡಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ದುಃಖದಲ್ಲಿದ್ರಿ. ಈಗ ರಾಮಾಚಾರಿ ವಾಪಸ್ ಬಂದಿದ್ದಾನೆ ಅಂತ ವಿಷಯ ಗೊತ್ತಾದಂಗಿಂದ ಎಷ್ಟು ಲವಲವಿಕೆಯಿಂದ ಇದ್ದೀರಾ. ಹಾಗೆ ಅದಕ್ಕೆ ನೀವು ಸ್ವಲ್ಪ ನಿಮ್ಮ ಆರೋಗ್ಯ ಕಡೆ ಗಮನ ಕೊಡಿ, ಯಾಕೆಂದ್ರೆ ಇರೋದು ಈ ಮನೆಯ ವಂಶೋದ್ಧಾರಕ ಅನ್ನೋದನ್ನ ನೀವು ಯಾವತ್ತೂ ಮರಿಬೇಡಿ ಅದಕ್ಕೆ ಅಂತ ಇಲ್ಲಿ ಮುರಾರಿ ಚಾರು ಹೇಳ್ತಿರ್ತಾರೆ. ಆ ಮುರಾರಿ ನನ್ಗೂ ಗೊತ್ತು, ಹೊಟ್ಟೆಲಿರೋದು ಬರೀ ಮಗು ಅಲ್ಲ, ನನ್ ರಾಮಾಚಾರಿ ಅಂಶ, ಹಾಗೆ ಈ ಮನೆ ವಂಶೋದ್ಧಾರಕ. ಆ ಮಗುನ ತುಂಬಾ ಚೆನ್ನಾಗ್ ನೋಡ್ಕೋತೀವಿ, ಯಾಕೆಂದ್ರೆ ಎಷ್ಟೇ ಆದ್ರೂ ಈ ಮಗು ನನ್ನ ಮತ್ತೆ ರಾಮಾಚಾರಿ ಮಗು ಅಲ್ವಾ, ನಾನು ಪ್ರೀತಿಯಿಂದ ನೋಡ್ಕೋತೀನಿ, ನಿನ್ನ ಕಾಳಜಿ ನಂಗೂ ಅರ್ಥ ಆಗುತ್ತೆ ಅಂತ ಇಲ್ಲಿ ಚಾರು ಮುರಾರಿ ಹೇಳ್ತಾರೆ. ಹೌದು ಮೇಡಮ್, ಮುರಾರಿ ಹೇಳ್ತಿರೋದು ಸರಿಯಾಗಿದೆ. ನೀವೆಷ್ಟೊತ್ತಲ್ಲೂ ಆ ಯೋಚನೆ ಈ ಯೋಚನೆ ಅಂತ ಹೇಳಿ ಟೆನ್ಷನ್ ಮಾಡ್ಕೋಬೇಡಿ. ಟೆನ್ಷನ್ ಮಾಡ್ಕೊಂಡ್ರೆ ಈ ಟೈಮಲ್ಲಿ ನಿಮ್ಗೆ ಒಳ್ಳೇದಾಗಲ್ಲ, ಯಾವಾಗ್ಲೂ ಖುಷಿ ಖುಷಿಯಾಗಿರಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರುಗೆ ಹೇಳ್ತಾರೆ. ಸೋಮವಾರದ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.